ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಗೋಪಿ ಕುಮಾರ್ ಕಿಶನ್ ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಕಸ್ಟಮರ್ ಒಬ್ಬರು ಫೋಟೋ ಕಳಿಸಿದ್ದಾರೆ. ಈ ಥರ ಇರೋ ಬ್ಯಾಕ್ ಡಿಸೈನು, ಆ ಶೇಪ್ಸ್ ಎಲ್ಲ ಬಂದು ಬ್ಯಾಕಲ್ಲಿ ಬಾರ್ಡ್ರು ಆ ಥರ ಡಿಸೈನ್ ಬರೋದು. ಮತ್ತು ಇಲ್ಲಿ ಮಾತ್ರ ಬಫ್ ಬಂದು ಇಲ್ಲಿ ನಾರ್ಮಲ್ ಆಗಿರುತ್ತಲ್ಲ, ಇಲ್ಲಿ ಮಾತ್ರ ಬಫ್ ಬರುತ್ತೆ. ಆ ಥರ ಸ್ಲೀವ್ಸು ಮತ್ತು ಈ ಥರ ಬ್ಯಾಕ್ನ ಯಾವ ಥರ ಕಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ರೀತಿ ಇದನ್ನು ಯಾವ ಥರ ಬ್ಯಾಕ್ ನೀಟಾಗಿ ಪೈಪಿಂಗ್ ಹೊಲ್ಕೊಂಡು ಆ ಪ್ಯಾಚ್ನ ಯಾವ ಥರ ಅಟ್ಯಾಚ್ ಮಾಡ್ತೀವಿ, ಫೈನಲ್ ಫಿನಿಶಿಂಗ್ ಎಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ, ನಾವು ಈ ವಿಡಿಯೋನ ಲೆಂತಿ ಆಗಿದ್ರು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ನಾನು ಹೇಳೋ ಪಾಯಿಂಟ್ ಎಲ್ಲ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋ ಅಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ, ಕಲಿಯೋರ್ಗು, ಇನ್ನು ಕಲ್ತಿರೋರ್ಗು, ಇಲ್ಲ ಡಿಸೈನ್ ಮಾಡೋರ್ಗು ತುಂಬ ಅನುಕೂಲ ಆಗುತ್ತೆ, ಓಕೆನಾ? ಅದೇ ರೀತಿ ನಾವು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಕಸ್ಟಮರ್ ಈ ಥರ ಫೋಟೋ ಕಳಿಸಿದ್ದಾರೆ. ಈ ಥರ ಬ್ಯಾಕು, ಈ ಥರ ಸ್ಲೀವ್ಸ್ ಮಾಡಬೇಕು ಅಂತ ಕಳಿಸಿದ್ದಾರೆ. ಇದು ಬಂದ್ಬಿಟ್ಟು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನೋಡಿ. ಈ ಥರ ಪೇಪರಲ್ಲಿ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಈ ಥರ ಬರಬೇಕು ಅಂತ, ಬ್ಯಾಕ್ ಈ ಥರ ಬರಬೇಕು. ಸ್ಲೀವ್ಸ್ ಬಾರ್ಡ್ರ್ ಬಂದು ಇಲ್ಲಿ ಮೇಲ್ಗಡೆ ಬಫು, ಫ್ರಂಟ್ ಈ ಥರ ಶೇಪ್ ಬಂದು ಕಪ್ಸು, ಫ್ರಂಟ್ ಹುಕ್ಸು. ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಇದನ್ನು ಬಫ್ ಸ್ಲೀವ್ಸ್ ಇವಾಗ ಕಟ್ ಮಾಡೋಣ. ಮೆಜರ್ಮೆಂಟ್ ಏನಿದೆ 10.5 10.5 ಇದೆ. ಸ್ಲೀವ್ 10.5 ಅಂದರೆ 11 ಇಂಚು, 3.5 ಆರ್ಮೋಲ್ ಡೌನು, 3.5 armhole down. ನಾನು ಫಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನೀವು ಯಾವುದೇ ಸ್ಲೀವ್ಸ್ ಕಟ್ ಮಾಡಿದ್ರು ಫಸ್ಟು ರೆಗ್ಯುಲರು ಏನಿರುತ್ತೋ ಅದನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ರೆಗ್ಯುಲರ್ ಸ್ಲೀವ್ಸ್ ಮಾರ್ಕಿಂಗ್ ಆಯಿತು. ಲೆಂತ್ ಹಾಕ್ಕೊಂಡಿದ್ದೀನಿ, ಸ್ಲೀವ್ ಇಡ್ತು, ಹಾರ್ಮೋಲ್ ಬಿಡ್ತು ಹಾಕ್ಕೊಂಡು ಮಾರ್ಕ್ ಹಾಕ್ಕೊಂಡೆ. ಇವಾಗ ಇಲ್ಲಿ ಮಾತ್ರ ಬಫ್ ಬರಬೇಕು ಅಂದರೆ ಇಲ್ಲಿ ಮಾತ್ರನೇ ನಾವು ಎಕ್ಸ್ಟ್ರಾ ಕೊಡಬೇಕು. 1.5 ಇಂಚ್ ಎಕ್ಸ್ಟ್ರಾ ಕೊಡಿ. ಎಕ್ಸ್ಟ್ರಾ ಕೊಟ್ಬಿಟ್ಟು ಈ ಥರ ಕಟ್ ಮಾಡೋದು. ಈ ಥರ ಈ ಶೇಪ್. ಇದಕ್ಕೆ ಫ್ರಂಟು ಬ್ಯಾಕ್ ಡಿಫ್ರೆನ್ಸ್ ಏನಿರಲ್ಲ, ಯಾಕಂದರೆ ಇಲ್ಲಿ ಬಫ್ ಇಟ್ಕೊತೀವಲ್ಲ, ಆ ಶೇಪ್ ಎಲ್ಲ ಔಟ್ ಆಗಿಬಿಡುತ್ತೆ, ನಮಗೆ ಏನು ತೆಗಿಯೋದೇನು ಅವಶ್ಯಕತೆ ಇರಲ್ಲ.
ನೋಡಿ, ಇದೇ ಥರ ಶೇಪಾಗಿ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಮಾತ್ರ ಬಫ್ ಬರೋದ್ರಿಂದ ಇದಕ್ಕೆ ಈ ಥರ ಶೇಪ್ ಅಷ್ಟೇ. ಮತ್ತು ಮಾಮೂಲಿ ಇಲ್ಲೊಂದು ಚಟ್ಕ ಇಲ್ಲಿ ಬಫ್ ಬರುತ್ತೆ. ಈ ಕಡೆ 4 3 ಫಿಲ್ಟ್ ಆ ಪಕ್ಕ ಆ ಕಡೆ 4 ಫಿಲ್ಟ್ ಬಂದರೆ ಬರೀ ಇಲ್ಲಿ ಮಾತ್ರ ಇಷ್ಟೇ ಇಷ್ಟು ಬಫ್ ಬರುತ್ತೆ. ಇದು ಸ್ಲೀವ್ಸ್ ಕಟಿಂಗ್ ಆಯಿತು. ಇವಾಗ ಬ್ಯಾಕ್ ಮಾಮೂಲಿ ಒಂದು ಇದು ಮಾರ್ಜಿನ್ಗೆ ಲೆಂತ್ ಎಷ್ಟಿದೆ, blouse length 13.5 ಇದೆ. ಇದು 6 ಇಂಚು ಆರ್ಮೋಲ್ ಡೌನು. ಡೀಪ್ ಅದು ಲೆಕ್ಕ ಇರಲ್ಲ, ಸುಮ್ಮನೆ ಒಂದು 11.5 10.5 ಇಟ್ಕೊಂಡಿದ್ದೀನಿ. ಆರ್ಮೋಲ್ ಡೌನ್ 6 ಇಂಚು ಡೀಪ್ ಇದೆ, ಅದಕ್ಕೆ ಇದು ಒಲೆಯ ಮಾರ್ಜಿನು. ಇದು ಬ್ಯಾಕ್ ಡೀಪ್ದು. ವೇಸ್ಟ್ ಎಷ್ಟಿದೆ, 29 29 ಅಂದರೆ 7.75. ಬ್ಯಾಕ್ ಡಾಟ್ ಮಾರ್ಕಿಂಗು ಇದು ಇಲ್ಲಿ ಹಿಡಿದ್ರೆ ಇಲ್ಲಿ ಹೋಗುತ್ತಲ್ಲ, ಅದಕ್ಕೆ ಈ ಮಾರ್ಜಿನು. 34 35 ಇದೆ, ನೀವು 35 ಇಟ್ಕೊಳ್ಳಿ. ಇಲ್ಲಿ 3.25, ಇಲ್ಲಿ 12 ಇಂಚು ಇರಲಿ, 12 ಇಟ್ಕೊಂಡಿದ್ದೀನಿ. ಶೋಲ್ಡ್ರ್ 15 ಇದೆ, ಅದಕ್ಕೆ ಇದು ಬಂದ್ಬಿಟ್ಟು ಸೇಮ್ 3.25. ಓಕೆ, ಇದು ಹಾರ್ಮೋಲ್ ಸ್ಟ್ರೈಟು ಬ್ಯಾಕ್ ಡಾಟ್ಗೆ, ಚೆಸ್ಟು ವೆಸ್ಟು ಸ್ಟ್ರೈಟು, ಇದು ಸ್ಟ್ರೈಟು, ಈ ಥರ ಮಾರ್ಕಿಂಗು. ಇವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ ಕಟ್ ಮಾಡೋಕ್ಕೆ ಮುಂಚೆ ಯಾವಾಗೂ ಅಷ್ಟೇ. ಲೆಂತು ಕರೆಕ್ಟಾಗಿದೆ, ಡೀಪ್ ಕರೆಕ್ಟಾಗಿದೆ, ಹಾರ್ಮೋಲ್ ಡೌನು 6 ಇಂಚಿದೆ, ವೇಸ್ಟು 29 ಅಂದರೆ 30 31 7.75 ಕರೆಕ್ಟಾಗಿದೆ. ಆರ್ಮೋಲ್ 34 35 35 ಕರೆಕ್ಟಾಗಿದೆ. 3.25 ಇದೆ, 3.25 ಇದೆ, ಇಲ್ಲಿ 3.25 ಇದೆ. ಬ್ಯಾಕ್ ಡೀಪ್ 10.5 ಇರೋದ್ರಿಂದ ಇವ್ರದ್ದು ನಾರ್ಮಲ್ ಶೋಲ್ಡ್ರ್ 15 ಇದೆ, ಅದಕ್ಕೆ ನಾನು 12 ಮಾಡ್ಕೊಂಡಿದ್ದೀನಿ. ಇಲ್ಲಿ 12 ಇಟ್ಕೊಂಡಿದ್ದೀನಿ. ಶೋಲ್ಡರ್ ಎಷ್ಟು ಅಂತ ಹೇಳಿಲ್ಲ ಅವರು, ಅದಕ್ಕೆ ಇಲ್ಲಿ ಸ್ಟ್ರೈಟ್ ಬರಬೇಕು ಅಂತ ಇಲ್ಲಿ 3.25 ಹಾಕ್ಕೊಂಡಿದ್ದೀನಿ. ಶೋಲ್ಡರ್ ಅದೆಷ್ಟೇ ಬರಲಿ, ಎಷ್ಟು ಬರ್ಬೋದು, 2.25 ಬರುತ್ತೆ, 2 2.25 ಬರುತ್ತೆ. 2 2.25 ಅಂದರೆ ಓಕೆ ನಾರ್ಮಲ್ಲು. ಇವಾಗ ಹಾರ್ಮೋಲ್ ಚೆಕ್ ಮಾಡ್ಕೊಳ್ಳೋಣ. ಹಾರ್ಮೋಲ್ 16 ಬರ್ತಾಯಿದೆ, ಕಟ್ ಮಾಡಿ ಆಮೇಲೆ ಚೆಕ್ ಮಾಡ್ಕೊಳ್ಳೋಣ.
ಮತ್ತು ಇದು ಕಟ್ ಮಾಡ್ಕೊಳ್ಳಿ. ಮತ್ತು ಇವಾಗ ಒಂದ್ಸರಿ ಆರ್ಮೋಲು ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಬರ್ತಾಯಿದೆ, ಇದು ಎತ್ಕೊಳ್ಳಿ. ಇವಾಗ ಫ್ರಂಟು ಪ್ರಿನ್ಸಸ್ ಕಟ್ಟು ಮತ್ತು ಕಪ್ಸ್ ಇದೆ, ಅದರಿಂದ ಲೈನಿಂಗಲ್ಲಿ ಕಟ್ ಮಾಡಿದ್ರೆ ಅಕಸ್ಮಾತ್ ಸ್ವಲ್ಪ ಅಲ್ಲೂ ಮೆಜರ್ಮೆಂಟ್ ಹೆಚ್ಚು ಕಮ್ಮಿ ಆಯಿತು ಅಂದರೆ ಫುಲ್ಲು ಲೈನಿಂಗ್ಗೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪೇಪರಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ಕರೆಕ್ಟಾಗಿದೆ ಅಂತಂದರೆ ಅದರಲ್ಲಿ ಲೈನಿಂಗ್ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಹೋದರೆ ಪೇಪರ್ ವೇಸ್ಟ್ ಆಗುತ್ತೆ, ಇಲ್ಲ ಅಂತಂದರೆ ನಮಗೆಲ್ಲ ಫುಲ್ ಲೈನಿಂಗ್ ಎಲ್ಲ ವೇಸ್ಟ್ ಆಗುತ್ತೆ. ಇದು ಫ್ರಂಟ್ ಹುಕ್ಸ್ ಇರೋದ್ರಿಂದ ಎರಡು ಲೈನ್ ಹಾಕೊಳ್ಳಿ. ಹುಕ್ಸ್ ಪಟ್ಟಿಗೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಒಂದು 1/4 ಇಂಚು ಹುಕ್ಸ್ ಪಟ್ಟಿಗೆ ಎಷ್ಟು ಹೊಲಿತೀವೋ ಮಾರ್ಜಿನ್ನು ಅಷ್ಟೇ ಇಟ್ಕೊಳ್ಳಿ. ನೋಡಿ, ಎರಡು ಲೈನ್ ಹಾಕ್ಕೊಂಡಿದ್ದು ಕಾಣಿಸ್ತಾ ಇದೆಯಲ್ಲ. ಇವಾಗ ಈ ಥರ ಇಟ್ಕೊಂಡು ಇವಾಗ ಡಾಟ್ ಪಾಯಿಂಟ್ ತೊಗೊಂಡಿದ್ದೀನಿ. 10 13 ಎಲ್ಲ ಬರ್ತಾಯಿದೆ. ಅದಾದಮೇಲೆ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ ಸಾಕು. ಇಲ್ಲೂ ಸೇಮ್ ಇದರಿಂದನೇ ಹಿಂಗೆ ಶೇಪಾಗಿ ತೊಗೊಂಬಿಡಿ. ಇಲ್ಲಿ 1 ಇಂಚ್ ತೊಗೊಂಡಿರ್ತೀವಿ, ಸೈಡಲ್ಲಿ ಮಾರ್ಜಿನ್ ಬೇಡ, ಈ ಕಡೆ ಮಾರ್ಜಿನ್ ಬೇಡ, ಇಲ್ಲಿ ಮಾತ್ರ ಹಿಂಗೆ ಶೇಪ್ ಇರುತ್ತೆ. ಯಾಕಂದರೆ ಇಲ್ಲಿ ಚೆಸ್ಟ್ ಬರುತ್ತಲ್ಲ, ಅದರಿಂದ ಇಲ್ಲಿ ಮೇಲೆ ಎತ್ಕೊಂಡ್ಬಿಡುತ್ತೆ ಬ್ಲೌಸು ಅಂತ ಕಸ್ಟಮರ್ಸ್ ಸ್ವಲ್ಪ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಡೌನ್ ಮಾಡಿದ್ರೆ ಹಾಕ್ಕೊಂಡಾಗ ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ. ಆ ಥರ ಹೊಲಿಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಮತ್ತೆ ಆ ಥರ ಸ್ಟ್ರೈಟ್ ಬಂದ್ಬಿಡುತ್ತೆ ಅಂತ ಅದು. ಮತ್ತು ಇದು ಹೊಸ ಶೇಪ್ ಬ್ಯಾಕ್ ಎಷ್ಟಿರುತ್ತೋ ಹಂಗೆ ಎಲ್ಲ ಕಡೆ ಕಟ್ ಮಾಡ್ಕೋಬೇಕು. ಆದರೆ ಇಲ್ಲಿ ಮಾತ್ರ ನಿಮಗೆ ಚೆಸ್ಟ್ ಪೋರ್ಷನ್ ಮಾತ್ರ ಸ್ವಲ್ಪ ಲೂಸ್ ತಗೋಬೇಕಷ್ಟೆ. ಇದಾಯಿತು. ಇಲ್ಲಿ ಹಿಂಗೆ ಚೊಕ್ಕ, ಅದು ಹಿಂಗೆ ಚೊಕ್ಕ, ಇವಾಗ ಬ್ಯಾಕ್ ತೆಗೆದ್ಬಿಟ್ಟೆ. ಫಸ್ಟು ಫ್ರಂಟು ಶೇಪ್ ಮಾರ್ಕ್ ಮಾಡಿ ತೋರಿಸ್ತೇನೆ. ಫ್ರಂಟ್ ಶೇಪ್ ಬಂದ್ಬಿಟ್ಟು ಡೀಪ್ ನೆಕ್ಕಲ್ಲ, ಅದಕ್ಕೆ ಜಾಸ್ತಿ ಏನು ತೆಗಿಯೋದು ಅವಶ್ಯಕತೆ ಏನಿರಲ್ಲ, ಅರ್ಧ ಇಂಚ್ ತೆಗೆದ್ರೆ ಸಾಕು. ಯಾಕಂದರೆ ಇದು ಆಲ್ಮೋಡಿ ಶೋಲ್ಡ್ರ್ ಕಮ್ಮಿ ಮಾಡಿದ್ದೀವಲ್ಲ, ಮತ್ತೆ ನಾವು ಇದನ್ನು ಜಾಸ್ತಿ ಎತ್ತಿಬಿಟ್ರೆ ಫ್ರಂಟ್ ಎಳ್ಕೊಂಡಂಗೆ ಆಗ್ಬಿಡುತ್ತೆ. ಫಸ್ಟ್ ಹುಕ್ಸ್ ಹಾಕ್ತೀವಲ್ಲ, ಅಲ್ಲಿ ಎಳ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇಷ್ಟೇ ತೆಗಿಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಫ್ರಂಟ್ ಡೀಪ್ ಹಾಕಬೇಕು. ಫ್ರಂಟ್ ಡೀಪ್ ಎಷ್ಟಿದೆ? 8.5 ಇದೆ. ಹಾಗೆ ಡಾಟ್ ಮಾರ್ಕ್ ಹಾಕೊಂಬಿಡಿ. 10, 13.5, ಹಿಂಗೆ ಒಂದು 4.5 ಇಟ್ಕೊಳ್ಳಿ. ಕೆಳಗಡೆ ಇವೇ 3.5 ಇಟ್ಕೊಳ್ಳಿ. ಇವಾಗ ಮೂರನ್ನ ಜಾಯಿನ್ ಮಾಡಿ. ಆರ್ಮೋಲ್ ಡಾಟ್ ಹೊಡಿತೀವಲ್ಲ, ಅಲ್ಲಿಗೆ ಜಾಯಿನ್ ಆಗಬೇಕಿದು. ಮತ್ತು ಇದನ್ನು ಶೇಪು ನೋಡಿ, ಈ ಥರ ಫ್ರಂಟ್ ಶೇಪ್ ತೊಗೊಂಡಾಗ ಈ ಲೆಂತು 6 ಇಂಚ್ ಮೇಲೆ ಇರಬೇಕು. ನೋಡಿ 6.25 ಇದೆ, ಒಳ್ಳೆ ಇನ್ನು ಸ್ವಲ್ಪ ಡೌನ್ ಬರುತ್ತೆ. ಅವಾಗ ಓಕೆ, 6 ಇಂಚ್ ಮೇಲೇ ಇರಬೇಕು. ಆವಾಗ ಶೇಪ್ ನೀಟಾಗಿ ಕಾಣಿಸುತ್ತೆ ನಮಗೆ. ಇದಾಯಿತು. ಇದು ರೆಡಿ ಪೀಸ್ ಇರುತ್ತೆ. ಇದಕ್ಕೆ ಮಾತ್ರ ಇಲ್ಲಿ ಎಕ್ಸ್ಟ್ರಾ ಇಟ್ಕೋಬೇಕು. ಚೆಸ್ಟ್ ಪೋರ್ಷನ್ ಹತ್ರ ನಾವು ಡಾಟ್ ಹಿಡಿದ್ರೆ ಎಷ್ಟು ಲೂಸ್ ಬರುತ್ತೋ ಅಷ್ಟು ಲೂಸ್ ಮಾತ್ರ ಎಕ್ಸ್ಟ್ರಾ ಇಟ್ಕೋಬೇಕು ಅಷ್ಟೇ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಒರಿಜಿನಲ್ಲು ಪೇಪರ್ ಕರೆಕ್ಟಾಗಿದೆ, ಪೇಪರ್ ಮೇಲೆ ಇಟ್ಕೊಂಡು ಇದು ಎಕ್ಸ್ಟ್ರಾ ಏನು ಬಿಡೋಂಗಿಲ್ಲ, ಇದು ರೆಡಿ ಇರುತ್ತಲ್ಲ, ಅದಕ್ಕೋಸ್ಕರ ಇದು ಎಕ್ಸಾಕ್ಟಾಗಿ ಕಟ್ ಮಾಡ್ಕೊಳ್ಳೋಣ. ಇವಾಗ ಫ್ರಂಟು ನೆಕ್ ಕಟ್ ಮಾಡ್ಕೊಳ್ಳೋಣ. ಈ ಥರ ಬಂದಿದೆ.
ಹೊಲ್ದಾದ್ಮೇಲೆ ಈ ಥರ ಬರುತ್ತೆ ನೋಡಿ. ನಾವು ಫ್ರಂಟ್ ಶೇಪ್ ಅದೇ ತೊಗೊಂಡಿದ್ದೀವಿ, ಓಕೆನಾ? ಕರೆಕ್ಟಾಗಿ ಬಂದಿದೆ. ಇದಾದಮೇಲೆ ಇದಕ್ಕೆ ಎಷ್ಟಿಷ್ಟು ಕಟ್ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಈ ಥರ ಇಟ್ಕೊಳ್ಳಿ. ಇಲ್ಲಿ ಸೆಂಟ್ರು ಚೆಸ್ಟ್ ಪೊಸಿಷನ್ ಹತ್ರ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ಇಲ್ಲಿ 1.5 1.5 3, 3 ಇಂಚ್ ಎಕ್ಸ್ಟ್ರಾ ಬಂದರೆ ಸಾಕು ನಮಗೆ. ಅದಕ್ಕೆ 1.5 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳೋಣ. ನಾವು ರೆಗ್ಯುಲರ್ ಡಾಟ್ ಬ್ಲೌಸ್ಗೆ ಇಲ್ಲಿ ಡಾಟ್ ಹಿಡಿದ್ರೆ ಇಲ್ಲಿ ಎಷ್ಟು ಲೂಸ್ ಬರುತ್ತೋ ಅಷ್ಟು ಲೂಸು ಇಲ್ಲಿ ಎಕ್ಸ್ಟ್ರಾ ಕೊಟ್ಕೊಂಡ್ರೆ ಸಾಕು ನಮಗೆ. ಕರೆಕ್ಟಾಗಿ ಶೇಪಾಗಿ ಕುತ್ಕೊಂಡ್ಬಿಡುತ್ತೆ ಅಷ್ಟೇ. ಪ್ರಿನ್ಸೆಸ್ ಕಟ್ಗೂ ಅದಕ್ಕೂ ಡಾಟ್ ಬ್ಲೌಸ್ಗೂ ಡಿಫ್ರೆನ್ಸ್ ಆ ಥರ ಇರುತ್ತೆ. ಮತ್ತು ಇದನ್ನು ಸೇಮ್ ಹೊಲಿಬೇಕಾದ್ರೆ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಮತ್ತು ಇದನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅದು ಸ್ವಲ್ಪ ಡೌಟ್ ಇದ್ದರೆ ನಾನು ಸ್ವಲ್ಪ ಹಿಂಗೆ ಶೇಪ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಸ್ವಲ್ಪ ಶೇಪಾಗಿ ನೀಟಾಗಿ ತಗೊಳ್ಳಿ ಹಿಂಗೆ. ಇದಾಯಿತು. ಇವಾಗ ಇದನ್ನು ಡಿಸೈನ್ನ ಕಟ್ ಮಾಡೋಣ. 7-2 ಇಂಚಿಗೆ ಫಸ್ಟು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಹಿಂಗೆ ಹಿಂಗೆ ಶೇಪ್ ಕಟ್ ಮಾಡ್ಕೊಳ್ಳಿ.
ಒಂದೇ ಥರ ಶೇಪ್ ಬರಬೇಕಲ್ಲ, ಅದಕ್ಕೋಸ್ಕರ ಈ ಥರ ಕಟ್ ಮಾಡಿಕೊಂಡೆ. ನೋಡಿ ಈ ಥರ. ನೆಕ್ಸ್ಟ್ ವೀಲ್ ಮಾರ್ಕ್ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಬರುತ್ತೆ. ಅದಾದಮೇಲೆ ಬಾರ್ಡ್ರ್ ಪ್ಯಾಚು ಹಿಂಗೆ ಬಂದ್ಬಿಡುತ್ತೆ ನಮಗೆ.